ಹೊನ್ನಾವರ ತಾಲೂಕಿನ ಕಡ್ತೋಕ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೊಗಳಕೇರಿಯಲ್ಲಿ ಗ್ರಾಮೀಣ ಕುಡಿಯುವ ನೀರಿನ ಯೋಜನೆಗಾಗಿ ಕೊಳವೆ ಬಾವಿ ಕೊರೆಸುವ ವಿಚಾರಕ್ಕೆ ಸ್ಥಳೀಯರು ತೀವ್ರ ವಿರೋಧ ವ್ಯಕ್ತಪಡಿಸಿ ಕೊಳವೆ ಬಾವಿ ಯಂತ್ರವನ್ನು ವಾಪಸ್ ಕಳುಹಿಸಿದ ಘಟನೆ ಶನಿವಾರ ನಡೆದಿದೆ.
ಅದು ಅಂತರ್ಜಲ ಮಟ್ಟ ಕಡಿಮೆ ಆಗುದಿಲ್ಲ ಅನ್ನೋ ಗ್ಯಾರಂಟಿ ಇದೆಯಾ? ಬೋರ್ವೆಲ್ ತೋಡುವ ಬೋರ್ವೆಲ್ ತೋಡಿದಾಗ ಅಲ್ಲ, ಹಂಗಲ್ಲ, ನೀವು ವೈಜ್ಞಾನಿಕ ಮಾತಾಡ್ಬೇಕು ಗೊತ್ತಾಗಲ್ಲ.
ಸರ್ ಬೇಕಷ್ಟು ನೀರು ಸರ್, ನಮ್ಮ ಏರಿಯಾದಲ್ಲಿ ಬೇಕಷ್ಟು ನೀರಿರೋ ಜಾಗ ಇದೆಯಲ್ಲ, ಅಲ್ಲಿ ತೋಡಿ ಅಲ್ಲ ಸರ್.
ಹಾ
ನೀವು ಬಂದಿದ್ದೀರಾ
ಅಲ್ಲಲ್ಲ, ಬೇಡ ನಮ್ಗೆ. ಇಲ್ಲಿ ನೋಡಿ, ಜಲ ಜೀವನ್ ಮಿಷನ್ ಇದೆಯಲ್ಲ, ಜಲ ಜೀವನ್ ಮಿಷನ್ ಬಗ್ಗೆ ನಾವು ಸರ್ ನಾವು ಸ್ಟಡಿ ಮಾಡಿದ್ದೇವೆ.
ಸರ್, ಈಗ ನೀವು ಬಂದಿದ್ದೀರಾ ಅಧಿಕಾರಿಗಳು,
ಪ್ರತಿದಿನ ಜಾಹೀರಾತು ಬರ್ತದೆ, ಚಂದನ ಟಿವಿಲಿ ಬರ್ತದೆ. ಜಲ ಜೀವನ್ ಬಗ್ಗೆ ನಮ್ಗೆ ಅಭಿಮಾನ ಇದೆ. ದೇಶದ ಯೋಜನೆ, ದೇಶದ ನಾನು ನಾಗರಿಕ, ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದೆಯಲ್ಲ, ನಾವು ಸೆಂಟ್ರಲ್ ಗೌರ್ಮೆಂಟ್ ನಾವು ಸೆಂಟ್ರಲ್ ಗೌರ್ಮೆಂಟ್ ಒಳಪಟ್ಟವ್ರೆ.
ಅದ್ರ ಬಗ್ಗೆ ನಾವು ಒಪ್ಕೊಂತ ಒಪ್ತೀವಿ.
ಅಲ್ಲ ಅಲ್ಲ, ಮನೆ ಆಯ್ತು ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮನೆ ಮನೆ ಗಂಗೆ, ನಮ್ಮ ಮನೆಯಲ್ಲೂ ಗಂಗೆ ಇದೆ.
ಸರ್, ಮನೆ ಬಾಗಿಲಿಗೆ ಗಂಗೆ,
ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ತೋಡಿದ್ದು, ನಮ್ಮ ಅಮ್ಮ ತೋಡಿದ್ದು ಗಂಗೆ ನಮ್ಮ ಮನೇಲಿ ಇದೆ.
ಆ ಗಂಗೆನ ಬದುಕಿಸಿಟ್ಕೊಳ್ಬೇಕು, ಆ ಗಂಗೆನ ಬದುಕಿಸಿಟ್ಕೊಳ್ಬೇಕು ನಾವು.
ಅಲ್ಲ, ಈ ಅಮ್ಮ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ ಸರ್. ಅಲ್ಲಲ್ಲ, ನಾವು ಜಲಜೀವನದ ಗಂಗೆ ಗಂಗೆ ಉಂಟಲ್ಲ, ಅಲ್ಲ, ಜಲಜೀವನದ ಗಂಗೆಗಿಂತ ಮೊದಲು ನಮ್ಮ ಅಪ್ಪ ಅಮ್ಮ ಐವತ್ತು ವರ್ಷದಿಂದ ಮನೆ ಮನೇಲಿ ಗಂಗೆ ಗಂಗೆ ಮಾಡ್ತಾರೆ, ಗೊತ್ತಾಗಲ್ಲ?
ನಮ್ಮ ಮನೇಲಿ ಮನೇಲಿ ಗಂಗೆ ಮಾಡಿಟ್ರೆ ಆ ಗಂಗೆ ಬದುಕಬೇಕಲ್ಲ
ಹಾ ಹಾ ಅದೇ ಹೇಳಿದ್ದು.
ಒಂದು ತೊಟ್ಟು ನೀರ್ ಕೊಟ್ಟಿಲ್ಲ ಇನ್ನುವರೆಗೂ. ಬೋರ್ ಹೊಡೆದು ನೀರ್ ಕೊಟ್ಟಿಲ್ಲ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಒಂದು ಒಂದು ನಿಮ್ಗೆ ಹೇಳ್ತಾರೆ, ಒಂದು ಕೋಣ ನೀರು ಕೊಟ್ಟಿಲ್ಲ ರೀ ಈ ಬಾವಿಯಿಂದ, ಒಂದು ಕೋಣ ನೀರು ಕೊಟ್ಟಿಲ್ಲ. ಯಾರು ಯಾರನ್ನು ಯಾರನ್ನು ಮಾಡ್ಬೇಕು ನಾವು? ಯಾರು ಇಲ್ಲ, ಬೇಡ ಸರ್, ನಮ್ಗೆ ಆಶ್ವಾಸನೆ ಬೇಡ.
ಮೊಗಳಕೇರಿಯಲ್ಲಿ ಗ್ರಾಮೀಣ ಕುಡಿಯುವ ನೀರಿನ ಯೋಜನೆಗಾಗಿ ಕೊಳವೆ ಬಾವಿ ಕೊರೆಸುವ ವಿಚಾರವನ್ನ ಸ್ಥಳೀಯರಿಗೆ ಈವರೆಗೆ ಯಾರೂ ತಿಳಿಸಿಲ್ಲ. ಏಕಾಏಕಿ ನಸುಕಿನ ವೇಳೆಯಲ್ಲಿ ವಾಹನವನ್ನ ತರಿಸಿ ಕೊಳವೆ ಬಾವಿ ಕೊರೆಸಲು ಮುಂದಾಗ್ತಿದ್ದಾರೆ. ಇದು ಸರಿಯಾದ ನಿಯಮವಲ್ಲ. ನಮ್ಮದೇ ಮಾಲೀಕತ್ವದ ಜಮೀನಿನಲ್ಲಿ ಕೊಳವೆ ಬಾವಿ ಕೊರೆಸಲು ಗ್ರಾಮ ಪಂಚಾಯತ್ ವಿರೋಧಿಸಿದೆ. ಈಗ ಯಾವುದೋ ಯೋಜನೆ ಎಂದುಕೊಂಡು ಕೊಳವೆ ಬಾವಿ ಕೊರೆದು ಅಂತರ್ಜಲ ಬರಿದು ಮಾಡಿದ್ರೆ ರೈತರ ಗತಿಯೇನು ಎಂದು ಮಹಿಳೆಯರು ಹಾಗೂ ಸ್ಥಳೀಯರು ತೀವ್ರ ಆಕ್ರೋಶ ಹೊರಹಾಕಿದ್ರು.
ಅವ್ರು ತೋರ್ಸಿದ್ರು ಹೌದ್ರಿ, ನೀವು ತೆಗಿತಾ ಹೇಳಕ್ ನಮ್ಗೆ ಹತ್ತಾರು ಮನೆಗೆ ತೊಂದ್ರೆ ಆಗ್ತದಲ್ರಿ ಇಲ್ಲಿ.
ಸರ್, ನಾವು ಐವತ್ತು ವರ್ಷದಿಂದ ಇಲ್ಲಿ ಜೀವನ ಮಾಡ್ತಿದೀವಿ ಸರ್.
ನಮ್ ಗೋಳ್ ಕೇಳೋರ್ ಯಾರು? ನಮ್ಗೆ ಐವತ್ತೈದು ಲೀಟರ್ ನೀರ್ ಕೊಟ್ರೆ ಸಾಕಾಗುದಿಲ್ಲ, ನಮ್ ತೋಟ ತೋಡ್ಬೇಕಲ್ರಿ.
ನಾವು ಐವತ್ತು ವರ್ಷದಿಂದ ಇಲ್ಲಿ ಜೀವನ ಮಾಡ್ತಿದೀವಿ. ನೀವು ಇಲ್ಲಿ ಬಂದು ಬೋರ್ವೆಲ್ ತೋಡಿ ನಮ್ಮನ್ನು ವಲಸೆ ಕಳ್ಸಕ್ ರೆಡಿ ಆಗಿರೋ ತರ ಕಾಣುತ್ತೆ.
ಅದೇ ಸರ ಸರ ಇಲ್ಲಿ ನೋಡಿ, ಅನಿಲ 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 ಅನಿಲ, ಇಲ್ಲಿ ನೋಡಿ, ಅನಿಲ, ಏಕಪಕ್ಷೀಯವಾಗಿ ಅಲ್ಲಲ್ಲ, ನೀವು ಇಲ್ಲಿ ನೋಡಿ, ಏಕಪಕ್ಷೀಯ ತೀರ್ಮಾನ ತರಬೇಡಿ, ಏಕಪಕ್ಷೀಯ ತೀರ್ಮಾನ ತರಬೇಡಿ.
ಐವತ್ತು ವರ್ಷದಿಂದ ಜೀವನ ಮಾಡ್ತಿರೋರ್ನ ಐವತ್ತು ವರ್ಷದಿಂದ ಜೀವನ ಮಾಡ್ತಿರೋರ್ನ ವಲಸೆ ಕಳ್ಸ್ಬೇಕು ಅಂತ ಸರ್, ನೀವು ಏಕಪಕ್ಷೀಯವಾಗಿ ತೀರ್ಮಾನ ಮಾಡ್ತೀರಾ ಅಂದ್ರೆ ನಾವು ಐವತ್ತು ವರ್ಷದಿಂದ ಇಲ್ಲಿ ಜೀವನ ಮಾಡ್ತಿರೋರ್ನ ವಲಸೆ ಕಳ್ಸ್ಬೇಕು ಅಂತ. ನಮಗ್ ಕುಡಿಲಿಕ್ಕೆ ಬೇಡ ಸರ್, ನಿಮ್ ನೀರೇ ಬೇಡ.
ನಾವೀಗ ಹೇಳ್ತಾ ಇರೋದೇ ಅದು.
ನಮ್ಗೆ ಕುಡ್ತಿಲ್ಲ, ನಮಗ್ ಇದು ಬೇಡ, ನಿಮ್ ಬೋರ್ವೆಲ್ ಬೇಡ.
ಬೇಡ ಬರ್ಕೊಡ್ತೇವೆ ನಾವು. ನಮಗ್ ನಿಮ್ಮ ಬಾವಿನೂ ಬೇಡ, ನೀರು ಬೇಡ.
ಸರ
ಒಂದು ಕೊಡ ಸರ್, ಒಂದು ಕೊಡ.
ನಮಗ್ ನಿಮ್ಮ ನೀರು ಬೇಡ, ಬಾವಿನೂ ಬೇಡ, ಅಷ್ಟೇ ನಾವು ಹೇಳೋದು.
ನಿಮ್ಮ ಊರಿದ್ಯಾ, ನೀರಿದ್ಯಾ, ಬದುಕಿದ್ದೀರಾ, ಸತ್ತಿದ್ದೀರಾ?
ಎಲ್ಲ ಈಗ ಗಪ್ಪತ್ ಹೇಳ್ರು, ಗಪ್ಪತ್ ಹೇಳ್ರು, ಒಂದ್ ನಿಮಿಷ.
ಸರ್.
ಈಗ ಏನು ಇಲ್ಲಿ ನೋಡಿ ಸರ ಸರ
ಪಂಚಾಯತ್ ಅಧಿಕಾರಿಗಳು ಇಲ್ಲೇ ಅವ್ರೆ. ಕಳೆದ ವರ್ಷ ನಾನು ಎಷ್ಟು ಸಲ ನೀರಿಗೋಸ್ಕರ ಕೇಳಲಿಕ್ಕೆ ಹೋಗಿದ್ದೆ ಕೇಳಿ, ಒಂದೇ ಒಂದು ಕೊಡ ಕೊಟ್ಟಿದ್ದು.
ಸರ್, ಮಂಜಾತಿಗ್ರ ಮಂಜಾತಿಗ್ರ ಎಂತ ಗೊತ್ತಾ, ಇಲ್ಲಿ ನೋಡಿ, ಫಸ್ಟ್ ಕೊಟ್ಕೊಳ್ಳುವ ಕಡೆ ಮಾತಾಡುವ.
ಈ ವೇಳೆ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ರಾಜೇಂದ್ರ ಪರ್ಣಾಕರ್ ಸ್ಥಳಕ್ಕಾಗಮಿಸಿ ಪರಿಸ್ಥಿತಿಯನ್ನ ಅವಲೋಕಿಸಿದ್ರು. ಇದೇ ಜಾಗದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಏಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗದಿಂದ ತೆರೆದ ಬಾವಿ ತೆಗೆಯಲಾಗಿತ್ತು. ಆದರೆ ಕಳೆದ ಹನ್ನೊಂದು ವರ್ಷದಲ್ಲಿ ಈವರೆಗೂ ಈ ಭಾಗದಲ್ಲಿ ಯಾವೊಬ್ಬ ಸ್ಥಳೀಯರಿಗೂ ಒಂದು ತೊಟ್ಟು ನೀರನ್ನು ನೀಡಿಲ್ಲ.
ಈಗ ಆ ಯೋಜನೆಯೂ ಹಳ್ಳ ಹಿಡಿದಿದೆ. ಈಗ ಮತ್ತೆ ಇದೇ ಸ್ಥಳದಲ್ಲಿ ಕೊಳವೆ ಬಾವಿ ಕೊರೆದು ನಮ್ಮನ್ನ ಸಂಕಷ್ಟಕ್ಕೆ ಸಿಲುಕಿಸಲು ಹೊರಟಿದ್ದೀರಾ. ನೀವು ಕುಡಿಯಲು ನೀರು ಕೊಡಬಹುದು, ಆದ್ರೆ ಕೊಳವೆ ಬಾವಿ ತೆಗೆದಲ್ಲಿ ನಮ್ಮ ಕೃಷಿ ಬಳಕೆಗೆ ನೀರಿನ ಮೂಲವೇ ಇರೋದಿಲ್ಲ. ನಮ್ಮಲ್ಲಿ ಬಾವಿ ತೆಗೆದು ಇನ್ನೊಬ್ಬರಿಗೆ ನೀರು ಕೊಡುವ ಈ ಯೋಜನೆ ಅಗತ್ಯವಿಲ್ಲ. ಈಗಾಗಲೇ ಇರುವ ಬಾವಿಯ ನೀರನ್ನ ಪ್ರತಿನಿತ್ಯ ಖಾಲಿ ಮಾಡುತ್ತಿರೋದ್ರಿಂದ ಸುತ್ತಮುತ್ತಲ ಬಾವಿಗಳ ನೀರು ಕಡಿಮೆಯಾಗ್ತಿದೆ. ಹೀಗಾಗಿ ಕೊಳವೆ ಬಾವಿ ಅಗತ್ಯವಿಲ್ಲ ಎಂದು ಅಧಿಕಾರಿಗಳ ಗಮನ ಸೆಳೆದ್ರು. ಇದು ಮನೆ ಮನೆ ಗಂಗೆ ಯೋಜನೆ, ಇದನ್ನ ನಿರ್ಲಕ್ಷಿಸೋದು ಸರಿಯಲ್ಲ ಎಂದು ರಾಜೇಂದ್ರ ಪರ್ಣಾಕರ್ ರೈತರಿಗೆ ಸಮಜಾಯಿಸುತ್ತಿದ್ದಂತೆ ಆಕ್ರೋಶಗೊಂಡ ರೈತರು, ನಮ್ಮ ಮನೆಗಳಲ್ಲಿ ನಮ್ಮ ತಂದೆ ತಾಯಿ ಶ್ರಮಪಟ್ಟು ತೆಗೆದ ಗಂಗೆಯಿಂದ ನಮ್ಮ ಬದುಕು ಹಸನಾಗಿದೆ. ನಿಮ್ಮ ಗಂಗೆ ತಂದು ನಮ್ಮ ಗಂಗೆ ಸಾಯಿಸಲು ಹೊರಟಿದ್ದೀರಾ, ನಿಮ್ಮ ಯಾವ ಆಶ್ವಾಸನೆಯೂ ಅಗತ್ಯವಿಲ್ಲ ಎಂದು ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡ್ರು.
ನಮ್ಮ ನೀರು ಯಾರು ಕೊಡ್ತಾರೆ ಆಮೇಲೆ?
ಒಂದ್ ಎಕರೆಲಿ ಒಂದ್ ಎಕರೆನೂ ಜಮೀನ್ ಮಾಡಕ್ಕಾಗಿಲ್ಲ, ಬರೀ ಸಾಗೋನಿ ಗಿಡ ಬಿಟ್ಟಿಟ್ಟಿದ್ದಾರೆ ಯಾರು ಇವರು ಪಾಪ, ಆಯ್ತಾ? ಅವ್ರಿಗೆ ಹತ್ತು ಗುಂಟೆ ತೋಟಕ್ಕೆ ನೀರ್ ಹಾಕಕ್ಕಾಗಿಲ್ಲ ಈ ವರ್ಷ ಬೇಸಿಗೆಯಲ್ಲಿ, ಆಯ್ತಾ? ಈ ವರ್ಷ ಬೇಸಿಗೆಗೆ ಹತ್ತು ಗುಂಟೆ ತೋಟಕ್ಕೆ ನೀರ್ ಹಾಕಕ್ಕಾಗಿಲ್ಲ ಅವ್ರ ಹತ್ರ, ಆಯ್ತಾ?
ಈಗ ಇಷ್ಟೇ ಡ್ರೈ ಆಗಿದೆ ಬಾವಿ ಅವ್ರದ್ದು.
ಇಲ್ಲಿ ಸರ್ ಮನೆ ಮನೆಗೆ ಗಂಗೆ ಸ್ಕೀಮ್ ಉಂಟಲ್ಲ, ಮನೆ ಮನೆಗೆ ಗಂಗೆ ಸ್ಕೀಮ್ ಉಂಟಲ್ಲ, ಅದಕ್ಕೆ ನಾನು ಒಪ್ತೀನಿ.
ಏನು ಇಲ್ಲ, ಅಡಿಕೆ ಇರೋದ್ ಪೂರ್ತಿ ಉದುರೋಯ್ತು ಸರ್. ಆಯ್ತು
ಮನೆ ಮನೆಗೆ ಗಂಗೆ ಸರ್ ಗೌರ್ಮೆಂಟ್ ಒಂದು ಸ್ಕೀಮ್ ಅದು, ಎಲ್ರಿಗೂ ನೀರು ಸಿಗಬೇಕು, ಎಲ್ಲರೂ ನೀರು ಕುಡಿಬೇಕು. ಓಕೆ, ನೀರು ಎಲ್ಲಿದೆ ನೋಡ್ಕೊಂಡು ಕೊಡಬೇಕು, ಅಂದ್ರೆ ಅಲ್ಲಿ ನೀರು ತಂದು ಕೊಡಬೇಕು. ನೀರು ಇಲ್ಲದೇ ಇದ್ದಲ್ಲಿ ಆಚೀಚೆ ಮನೆಯವ್ರು ಹಾಳಾಗ್ಲಿಕ್ಕಿಲ್ಲ ಒಂದು. ಎರಡನೇದಾಗಿ ಆ ಮನೆ ಮನೆ ಗಂಗೆ ಹೇಳುವಂಥ ಸಬ್ಜೆಕ್ಟಲ್ಲಿ ಯಾವ ರೈತನನ್ನು ಸಾಯಿಸಿ ಉಳಿದವರಿಗೆ ನೀರು ಕುಡಿಸುವಳ್ಳಿ ಹೇಳಿಲ್ಲ.
ಇನ್ನೊಂದ್ ರೈತನ ಉದ್ಧಾರ ಮಾಡೋದು ಬೇಕಾಗಿರ್ಲಿಲ್ಲ.
ಹೇಳಿದಾರಾ? ಯಾವ್ದಾದ್ರು ರೈತನ ಸಾಯಿಸಿ ಜನರಿಗೆ ನೀರು ಕುಡಿಸುವಳ್ಳಿ ಹೇಳಾರ? ಏ ಇದೆ ಅದು ಅದು ಅಲ್ಲ
ರೈತನ ಸಾಯಿಸಿ ಅನ್ನಂಗಿಲ್ಲ.
ಸರ್, ನಾವು ಸಾಯ್ಬೇಕಲ್ಲ,
ಸಾಯ್ತದೆ ತೋಟ
ಅದು ಆಗಿದಾರಲ್ಲ.
ನಾವ್ ಇಲ್ಲಿಂದ ಐವತ್ತು ವರ್ಷದಿಂದ ಬದುಕಿದವ್ರು ಹೋಗ್ಬೇಕಲ್ಲ ವಲಸೆ
ನೀರು ಕೊಟ್ಟು ಅಂತ ಹೇಳ್ತಾರೆ ಅಷ್ಟೇ.
ಅಲ್ಲ, ಇಲ್ಲಿದ್ದ ನೀರು
ಸಾಯಿಸಿ ಯಾರು ಹೇಳ್ತಾರ?
ಸರ್.
ತೆಗೆದ ಮೇಲೆ
ಇಲ್ಲಿಂದ ಐವತ್ತು ವರ್ಷದಿಂದ
ಈಗ ಈಗ ಮೈಯ ನೋಡಿ,
ನಮ್ಗೆಲ್ಲಿ ನೀರು ಬರುತ್ತೆ?
ಬದುಕಿದವ್ರು ಹೋಗ್ಬೇಕು
ಈಗ ಸರ್ ನಾವೇನು ಹೇಳೋದು ಗೊತ್ತಾ, ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದೇನಂದ್ರೆ, ನಾವು ಬೆಳಿಗ್ಗೆ ಆರು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆಯಿಂದ ಬೆಳಿಗ್ಗೆ ಎದ್ದು ನೀರು ಕುಡಿಲಿಲ್ಲ, ಚಾನು ಕುಡಿಲಿಲ್ಲ, ಹಾಗೆ ಸುಮಾರು ಜನ ಕುಡಿಲಿಲ್ಲ
ಇಲ್ಲಿದ್ದ ನೀರು ತೆಗೆದ ಮೇಲೆ ನಮಗೆಲ್ಲಿ ನೀರು ಬರುತ್ತೆ?
ಇವತ್ತು ಸರ್ ನಾನು ಶುಗರ್ ಪೇಷಂಟು, ಶುಗರ್ ಪೇಷಂಟ್ ಇಷ್ಟೊತ್ತಿನಲ್ಲಿ ನೀರು ಸಹಿತ ಕುಡಿಲಿಲ್ಲ.
ಇಲ್ಲಿ ಬೆಳಿಗ್ಗೆಯಿಂದ, ಆಯ್ತಾ? ಈಗ ಇಲ್ಲಿ ನೋಡಿ, ಈಗ ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದೇನಂದ್ರೆ, ಇಲ್ಲಿ ನೋಡಿ, ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದೇನಂದ್ರೆ, ಏನು ಬೋರ್ವೆಲ್ ಮಂಜೂರು ಮಾಡ್ಕೊಂಡು ನಿಮ್ದು ಏನೇ ನಿಯಮ ಇದೆ ಅದ್ರ ಪ್ರಕಾರ ಕೆಲಸಕ್ಕೆ ಮಂಜೂರಿ ಮುಂದಾಗಿದ್ದೀರಾ.
ಇಲ್ಲಿ ನಿಮ್ಮನ್ನು ಕಾಯ್ತಾ ಇದ್ದೀವಿ.
ಈಗ ನಿಮ್ಮ ಹತ್ರ ಹೇಳೋದೇನಂದ್ರೆ, ಆ ಇನ್ನೊಂದು ಕೇರಿಯ ನೀರಿನ ಹಿತಾಸಕ್ತಿಯನ್ನು ಕಾಪಾಡ್ಲಿಕ್ಕೆ ನೀವೆಲ್ಲ ಮುಂದಾಗಿದ್ದೀರಲ್ಲ.
ನೀವು ಅಲ್ಲೇ ತೋಡ್ಬೋದಲ್ವಾ?
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಈಗ ನಮ್ದು ಒಂದು ಕೇರಿ, ನಾವು ಕರ್ತವ್ಯ ಗ್ರಾಮದಲ್ಲಿದ್ದೇವೆ, ನಮ್ದು ಮಗಳ ಕೇರಿನೇ ಇದು, ಆಯ್ತಾ? ನಮ್ಮ ಎಲ್ಲ ಹಿತಾಸಕ್ತಿಯನ್ನು ನೀವು ಅದನ್ನು ಪಾಸಿಟಿವ್ ತಗೊಳ್ಬೇಕು, ಅದನ್ನು ಸಕಾರಾತ್ಮಕ ಸ್ವೀಕರಿಸಿಕೊಂಡು ಈ ಕೆಲಸವನ್ನ ಇವತ್ತಿಗೆ ಈ ಕ್ಷಣದಲ್ಲಿ ಸ್ಟಾಪ್ ಮಾಡಿ. ನಿಯಮ ಈ ನಿಯಮ ನಿಯಮಕ್ಕೆ ಹಲವಾರು ದಾರಿಗಳಿವೆ, ಗೊತ್ತಾದಲ್ಲ? ನಿಯಮವನ್ನು ಅನುಸರಿಸಿಕೊಂಡು ಕೆಲಸವನ್ನು ಸ್ಟಾಪ್ ಮಾಡ್ಬೇಕು. ಬೇರೊಂದು ಜಾಗ ಅವ್ರು ಕರೆಸಿ, ಯಾರನ್ನ ಭೂಗರ್ಭ ಶಾಸ್ತ್ರಜ್ಞರನ್ನ ಕರೆಸ್ಕೊಂಡು ಗುಡ್ಡದ ಮೇಲೆ ಬೋರೆ ತೊಳೆದು ನೀರು ಬರ್ತವೆ, ಎಲ್ಲಿ ಜನವಸತಿ ಪ್ರದೇಶ ಇಲ್ವೋ ಅಲ್ಲಿ ನೀರು ನೀರು ಬರ್ತವೆ.
ಜ ಭೂಗರ್ಭ ಶಾಸ್ತ್ರಜ್ಞರು ಕರೆಸಿ ಅಲ್ಲಿ ಬೇಕಷ್ಟು ನೀರಿದೆ ರೀ.
ಭೂಗರ್ಭ ಶಾಸ್ತ್ರ ಅದ್ರಾಗ ಅವ್ರಿಗೆ ಡಿಗ್ರಿ ಆಗಿರ್ತದ.
ಆಯ್ತು sir, okay sir,
sir. ಗೊತ್ತು sir, master ಡಿಗ್ರಿನೂ ಆಗಿರುತ್ತೆ, ಮಾಸ್ಟರ್
ಭೂಗರ್ಭ ಶಾಸ್ತ್ರ ಅವ್ರಿಗೆ ಡಿಗ್ರಿ ಆಗಿರ್ತದೆ, ಅವ್ರ
yes yes
ಡಿಗ್ರಿನೂ ಆಗಿರುತ್ತೆ ಸರ್.
ಅಭ್ಯಾಸ ಆಗಿರ್ತದೆ. ಅವ್ರು ಕಲಿತು ಮಾಡಿ ಈ ಪಾಯಿಂಟ್ ತೋರಿಸಿದಾರ ಅವರು.
ಆಯ್ತು ಸರ್. ಇಲ್ಲಿ ನೋಡಿ, ಡಿ
ಹೌದಾ? ಇದು ಬಿಟ್ಟು ಗುಡ್ಡದ ಮ್ಯಾಗ ಬರ್ತದೆ.
ಸರ್ ಆಗಂಗಿಲ್ಲ,
ಅಲ್ಲಲ್ಲ ಹಂಗಲ್ಲ ಹಂಗಲ್ಲ ರೀ, ಬೇರೆ ಆಪ್ಷನ್ ನೋಡ್ರಿ, ಬೇರೆ ಆಪ್ಷನ್ ನೋಡಿ, ಬೇರೆ ಆಪ್ಷನ್ ನೋಡಿ, ಬೇರೆ
ಸರ್ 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 ಇದನ್ನ ಯಾರೋ ಕರ್ಕೊಂಡ್ಬಂದು ತೋರಿಸಿದಾರೆ, ಅವ್ರು ಇಲ್ಲಿ ಬಂದಿದ್ದಾರೆ.
ಹದಿನೈದು ಅವ್ರು ತೋರಿಸಿದಾರೆ ಇದು.
ಆಪ್ಷನ್ ನೋಡಿ.
ಇನ್ನು ಕೊಳವೆ ಬಾವಿಗೆ ಸಂಬಂಧಪಟ್ಟಂತೆ ಕಡ್ತೋಕ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಬಾಲಕೃಷ್ಣ ನಾಯ್ಕ್ ಸ್ಥಳೀಯರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಈ ಬಗ್ಗೆ ಸಭೆಯನ್ನು ಕರೆಯದೆ ನಿಯಮಗಳನ್ನ ಗಾಳಿಗೆ ತೂರಿದ್ದಾರೆ. ಹೀಗಾಗಿ ಈ ಭಾಗದಲ್ಲಿ ಬಾವಿ ತೆಗೆಸದಂತೆ ಸ್ಥಳೀಯರು ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ರಾಜೇಂದ್ರ ಪರ್ಣಾಕರರಿಗೆ ಸ್ಥಳದಲ್ಲೇ ಮನವಿ ನೀಡಿ ಆಗ್ರಹಿಸಿದ್ರು. ಅಲ್ಲದೆ ಕೊಳವೆ ಬಾವಿ ವಾಹನ ತಡೆದು ನಮಗೆ ಕೊಳವೆ ಬಾವಿ ಬೇಡವೇ ಬೇಡ, ನಿಮ್ಮ ಬಾವಿಯೂ ಬೇಡ, ನಿಮ್ಮ ನೀರು ಬೇಡ ಎಂದು ಪ್ರತಿಭಟಿಸಿದ್ರು. ಮನವಿಗೆ ಸ್ಪಂದಿಸಿದ ರಾಜೇಂದ್ರ ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದ ಬಳಿಕ ಗ್ರಾಮಸ್ಥರು ಪ್ರತಿಭಟನೆ ಹಿಂಪಡೆದರು.
ಇಲ್ಲಿ ಇರುವವರು ಎಲ್ಲ ಹೇಳುದಷ್ಟೇ, ನಿಮ್ಮ ನೀರು ಬೇಡ, ನಿಮ್ಮ ಬಾವಿನೂ ಬೇಡ,
ನೀರು ನೀರ್ ಬೇಡ, ಎಲ್ಲ ಬರ್ಕೊಟ್ರಿ, ಎಲ್ಲರೂ ಬರ್ದು ಕೊಡ್ತೀರಿ.
ನೀರು ನಿಮ್ಮ ನೀರು ಬೇಡ, ನಿಮ್ಮ ಬಾವಿನೂ ಬೇಡ,
ಬರ್ಕೊಟ್ಟಿದ್ದೇವೆ.
ನೀವೊಬ್ರೇ ಅಲ್ಲ,
ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ ಸರ್,
ನಿಮ್ಮ ಬಾವಿನೂ ಬೇಡ,
ನೀವೊಬ್ಬರೇ ಅಲ್ಲ, ಎಲ್ಲರೂ ಬರ್ದು ಕೊಡ್ತೀರಿ.
ಇಲ್ಲ ಸರ್, ಎಲ್ಲರೂ ಇಲ್ಲ ಸತೀಶ್ ಒಂದು ನಿಮಿಷ ಬರ್ಕೊಟ್ಟಿದ್ದೇವೆ.
ನಾವೆಲ್ಲ ಬರ್ಕೊಡ್ತೇವೆ.
ಎರಡು ವರ್ಷ ಹಿಂದೆ, ಎರಡು ವರ್ಷ ಇಲ್ಲ ನೋಡಿ ಸರ್, ಇಲ್ಲ ನೋಡಿ ಸರ್, ಇಲ್ಲ ನೋಡಿ ಸರ್, ಇಲ್ಲ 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 ನೋಡಿ ಸರ್, ಅಲ್ಲಲ್ಲ, ನಾವು ಎರಡು ವರ್ಷದ ಹಿಂದೆ, ಎರಡು ವರ್ಷದ ಹಿಂದೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಎಲ್ಲರೂ ಬರ್ದು ಕೊಡ್ತೀರಿ. ಈ ಭಾಗದ ಎಲ್ಲರೂ ಬರ್ದು ಕೊಡ್ತೀರಿ. ನೀರ್ ಬೇಡ ಎಲ್ಲರೂ ಬೇಡ, ಬೇಕು, ಲೆಟರ್ ಬೇಕು. ಗ್ರಾಮ ಪಂಚಾಯತ್ ಹಾಕ್ರಿ.
ಸ್ಥಳೀಯರಾದ ಶಂಭು ಮುಕ್ರಿ, ವಿನಾಯಕ್ ಭಟ್ ಮಕ್ಕಿಗದ್ದೆ, ಡಿಪಿ ಹೆಗಡೆ, ಗಣಪತಿ ಹೆಗಡೆ, ಮಂಜುನಾಥ್ ನಾಯ್ಕ್, ಮಹೇಶ್ ನಾಯ್ಕ್, ಜಯಾ ನಾಯ್ಕ್, ಗೌರಿ ನಾಯ್ಕ್, ಪದ್ಮಾವತಿ ನಾಯ್ಕ್, ಮೂಕಾಂಬೆ ಭಟ್, ಅನಿಲ್ ಹೆಗಡೆ, ಸತೀಶ್ ಹೆಗಡೆ, ಪಾರ್ವತಿ ಶೆಟ್ಟಿ, ರಾಧಾ ನಾಯ್ಕ್, ನಾರಾಯಣ್ ನಾಯ್ಕ್, ಶ್ರೀಕಾಂತ್ ಮಡಿವಾಳ್, ರಾಮಚಂದ್ರ ಮಡಿವಾಳ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಅನ್ನ ನೀಡುವ ರೈತ ಬೇರೆಯವರಿಗೆ ಕೈ ಎತ್ತಿ ಕೊಡುತ್ತಾನೆ ಹೊರತು ಯಾರ ಮುಂದೆನೂ ಬೇಡುವುದಿಲ್ಲ. ಸರ್ಕಾರ ನೀಡಬೇಕಾದದ್ದು ಶಿಕ್ಷಣ ಮತ್ತು ಆರೋಗ್ಯ ಮಾತ್ರ ಎಂದು ಅನಂತಮೂರ್ತಿ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕ ಅನಂತಮೂರ್ತಿ ಹೆಗಡೆ ಹೇಳಿದರು.
ಮುಂಡಗೋಡ್ ಪಟ್ಟಣದ ರೈತ ದಿನಾಚರಣೆ ಅಂಗವಾಗಿ ರಾಜ್ಯ ಅನ್ನದಾತ ರೈತ ಸಂಘ ಮತ್ತು ಹಸಿರು ಸೇನೆ ರಾಜ್ಯ ಸಮಿತಿಯಿಂದ ಪಟ್ಟಣದ ಶಿಶುನಾಳ ಶರೀಫರ ಶಿವಯೋಗ ಮಂದಿರದಲ್ಲಿ ಶನಿವಾರ ರೈತ ದಿನಾಚರಣೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅನಂತಮೂರ್ತಿ ಹೆಗಡೆ, ಕಾಯಿಲೆಯಿಂದ ಗುಣಪಡಿಸಿಕೊಳ್ಳಲು ದೊಡ್ಡ ಆಸ್ಪತ್ರೆಗೆ ಹೋಗ್ತಾನೆ. ಆ ಚಿಕಿತ್ಸೆ ವೆಚ್ಚ ಭರಿಸಲು ಕೂಡಿಟ್ಟ ಹಣ ಮತ್ತು ಸಾಲ ಸೋಲ ಮಾಡಿ ತುಂಬುತ್ತಾನೆ. ಇದರಿಂದ ಆ ವ್ಯಕ್ತಿ ಸಾಲಗಾರ ಆಗ್ತಾನೆ. ಹೀಗಾಗಿ ಸರ್ಕಾರವು ಎಲ್ಲರಿಗೂ ಉಚಿತ ಆರೋಗ್ಯ ನೀಡಬೇಕು. ಯಾವ ವ್ಯಕ್ತಿಗೂ ಯಾವುದೇ ಕಾಯಿಲೆ ಬಂದರೂ ಇದರ ಚಿಕಿತ್ಸೆ ವೆಚ್ಚವನ್ನ ಸರ್ಕಾರವೇ ತುಂಬುತ್ತದೆ ಎಂದು ಹೇಳಬೇಕು. ರೈತ ಸ್ವಾಭಿಮಾನಿ, ಯಾವತ್ತೂ ನೀಡುವ ಕೈಯಾಗಬೇಕು ಹೊರತು ಬೇಡುವ ಕೈ ಆಗಬಾರದು ಎಂದರು.
ರೈತ ದಿನಾಚರಣೆ ಎನ್ನುವಂಥದ್ದು ರೈತರಲ್ಲಿ ಜಾಗ ಜಾಗೃತಿ ಉಂಟು ಮಾಡಿ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡುವಂಥದ್ದು. ಮತ್ತೆ ನೋಡಿ, ರೈತರಿಗೆ ಏನ್ ಸಮಸ್ಯೆ ಇದೆ ಅದ್ರ ಬಗ್ಗೆ ಚರ್ಚೆ ಮಾಡುವಂಥದ್ದು. ರೈತರ ಸಮಸ್ಯೆ ಏನು? ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷ ಕಳೆದ್ರು ಕೂಡ ಇವತ್ತಿನ ದಿವಸ ಎಷ್ಟು ಊರಲ್ಲಿ ಎಷ್ಟೊಂದು ಜನ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ತಮ್ಗೆ ಗೊತ್ತಿದೆ. ತಾವು ಪ್ರತಿನಿತ್ಯ ಪೇಪರ್ ನೋಡ್ತಾ ಇರ್ತೀರಿ, ಪತ್ರಿಕೆಯಲ್ಲಿ ಟಿವಿಯಲ್ಲಿ ನೋಡ್ತಾ ಇರ್ತೀರಿ, ರೈತರ ಆತ್ಮಹತ್ಯೆ ಆಯ್ತು, ರೈತರ ಆತ್ಮಹತ್ಯೆ ಆಯ್ತು. ಯಾಕೆ ಸ್ವಾಮಿ ಆತ್ಮಹತ್ಯೆ ಆಗ್ತದೆ? ಬಿಜೆಪಿ ಬರು ಆತ್ಮಹತ್ಯೆ ಆಗತ್ತೆ, ಕಾಂಗ್ರೆಸ್ ಬಂದ್ರು ಆತ್ಮಹತ್ಯೆ ಆಗತ್ತೆ. ರೈತರ ಜೀವನ ಪರ್ಯಂತ ಸಾಲ ಮಾಡು, ಊಟ ಮಾಡು, ಸಾಲ ಮಾಡು, ಊಟ ಮಾಡು. ರೈತರನ್ನ ಯಾಕೆ ಸಾಲಗಾರ ಮಾಡಿಟ್ಟಿದ್ದೀರಿ? ಇದನ್ನ ಯಾರು ಜನ ಅರ್ಥ ಮಾಡ್ಕೋಬೇಕು. ನಾನು ಆ ಸಾಲ ಕೊಟ್ಟೆ, ಈ ಸಾಲ ಕೊಟ್ಟೆ, ಪಾಪ ರೈತರಿಗೆ ಯಾಕೆ ಸಾಲ ಕೊಡ್ತೀರಿ ನೀವು? ರೈತ ಅನ್ನ ಕೊಡೋನು. ರೈತನ ಕೈ ಹೆಂಗಿರತ್ತೆ ಹೇಳಿ? ಹಿಂಗಿರತ್ತೆ, ಹಿಂಗಿರಲ್ಲ. ರೈತನ ಕೈ ಹಿಂಗಿರತ್ತೆ. ಅಂತ ಹಿಂಗಿರುವಂತ ಕೈಯನ್ನ ಹಿಂಗ್ ಮಾಡಿದವರು ಯಾರು? ಅದ್ರ ಬಗ್ಗೆ ಜನಕ್ಕೆ ಕಾಳಜಿ ಇಲ್ಲ, ಕೇಳುವಂತ ಪೇಷನ್ಸ್ ನಮಗಿಲ್ಲ, ತಾಳ್ಮೆ ನಮಗಿಲ್ಲ. ನಾವು ಯಾವ್ದನ್ನ ಕೇಳಬೇಕು ಯಾವ್ದು ಕೇಳಬಾರ್ದು ಅನ್ನೋ ಒಂದು ಪರಿಜ್ಞಾನನೇ ನಮಗಿಲ್ಲ. ಇದು ನಮ್ಮ ದುರ್ದೈವ.
ರಾಜ್ಯಾಧ್ಯಕ್ಷ ಚಿದಾನಂದ್ ಹರಿಜನ ಮಾತನಾಡಿ, ಜನಪ್ರತಿನಿಧಿಗಳು ಕಾರ್ಯಕ್ರಮಕ್ಕೆ ಬರುವ ಪೂರ್ವದಲ್ಲಿ ಕಾರ್ಯಕ್ರಮದಲ್ಲಿ ಜನರು ಇದ್ದಾರೆಯೇ ಎಂದು ಫೋನ್ ಕರೆ ಮಾಡಿ ಕೇಳ್ತಾರೆ. ಆ ವ್ಯಕ್ತಿ ಹತ್ತು ಇಪ್ಪತ್ತು ಜನರು ಮಾತ್ರ ಇದ್ದಾರೆ ಎಂದು ಹೇಳಿದಾಗ ಆ ಜನಪ್ರತಿನಿಧಿಗಳು ಕಾರ್ಯಕ್ರಮಕ್ಕೆ ಬರಲು ಹಿಂದೇಟು ಹಾಕ್ತಾರೆ ಎಂದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜ್ಞಾನದೇವ್ ಗುಡಿಯಾಳ್, ಪಟ್ಟಣ ಪಂಚಾಯತ್ ಸದಸ್ಯ ಅಶೋಕ್ ಚಲವಾದಿ ಮಾತನಾಡಿದರು. ಈ ವೇಳೆ ಹನುಮಂತಪ್ಪ ಆರೆಗೊಪ್ಪ, ದುರ್ಗಪ್ಪ ವಡ್ಡರ್, ಸಂಗಮೇಶ ಬಿದರಿ, ಎಸ್ಎಸ್ ಪಾಟೀಲ್, ಅಮರೇಶ್ ಹರಿಜನ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು. ರೈತ ದಿನಾಚರಣೆಯ ಅಂಗವಾಗಿ ರಾಜ್ಯ ಅನ್ನದಾತ ರೈತ ಸಂಘ ಮತ್ತು ಹಸಿರು ಸೇನೆ ರಾಜ್ಯ ಸಮಿತಿಯಿಂದ ಶನಿವಾರ ಪಟ್ಟಣದ ಹಳೂರು ಓಣಿಯ ಶ್ರೀ ಮಾರಿಕಾಂಬಾ ದೇವಸ್ಥಾನದಿಂದ ಎತ್ತಿನ ಬಂಡಿಗಳ ಮೆರವಣಿಗೆ ನಡೆಯಿತು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಡೊಳ್ಳು ವಾದ್ಯದ ಮೂಲಕ ಎತ್ತಿನ ಬಂಡಿಗಳ ಮೆರವಣಿಗೆ ಸಾಗಿ ನಂತರ ನ್ಯಾಸರ್ಗಿ ರಸ್ತೆಯಲ್ಲಿರುವ ಶ್ರೀ ಗುರುಗೋವಿಂದ ಮತ್ತು ಶ್ರೀ ಸಂತ ಶಿಶುನಾಳ ಶರೀಫರ ಶಿವಯೋಗ ಮಂದಿರ ಸೇರಿತು.
ಕ್ರಿಸ್ಮಸ್ ರಜೆಗೆ ಸ್ವದೇಶಿ ಪ್ರವಾಸಿಗರ ದಂಡೇ ಗೋಕರ್ಣಕ್ಕೆ ಹರಿದು ಬರುತ್ತಿದ್ದು, ಪ್ರವಾಸಿ ತಾಣದಲ್ಲಿ ಜನರ ಜಾತ್ರೆಯೇ ನೆರೆದಿದೆ.
ಈ ಹಿಂದೆ ಕ್ರಿಸ್ಮಸ್ ಆಚರಣೆಗೆ ವಿಶೇಷ ತಯಾರಿ ನಡೆಸುತ್ತಿದ್ದ ವಿದೇಶಿ ಪ್ರವಾಸಿಗರ ಸಂಖ್ಯೆ ತೀರಾ ಕ್ಷೀಣಿಸುತ್ತಿದ್ದು ಬೆರಳೆಣಿಕೆಯಲ್ಲಿದ್ದಾರೆ. ದಶಕಗಳ ಹಿಂದೆ ಕುಡ್ಲೆ ಕಡಲ ತೀರದಲ್ಲಿ ಹಿಂದೂಸ್ತಾನಿ ಸಂಗೀತ ಕಾರ್ಯಕ್ರಮದ ಜೊತೆ ವಿದೇಶಿ ಪ್ರವಾಸಿಗರ ಹಬ್ಬ ನಡೆಯುತ್ತಿತ್ತು. ಭಾರತೀಯ ಸಂಸ್ಕೃತಿ ಬಿಂಬಿಸುವ ಹಲವಾರು ಚಟುವಟಿಕೆಗಳ ಮಧ್ಯೆ ವಿದೇಶಿಗರ ಹಬ್ಬ ವಿಶಿಷ್ಟವಾಗಿರುತ್ತಿತ್ತು. ಆದರೆ ಪ್ರಸ್ತುತ ಡಿಜೆಗಳ ಅಬ್ಬರ ಕುಣಿದು ಕುಪ್ಪಳಿಸುವ ಯುವ ಸಮುದಾಯವೇ ಕಂಡುಬರುತ್ತಿದೆ. ಕಳೆದ ಎರಡು ದಿನಗಳಿಂದ ಅಧಿಕ ಸಂಖ್ಯೆಯಲ್ಲಿ ರಾಜ್ಯದ ವಿವಿಧೆಡೆ ಹಾಗೂ ಹೊರ ರಾಜ್ಯದಿಂದ ಪ್ರವಾಸಿಗರು ಆಗಮಿಸುತ್ತಿದ್ದು, ಗೋಕರ್ಣದ ಎಲ್ಲಾ ವಸತಿ ಗೃಹಗಳು, ರೆಸಾರ್ಟ್ಗಳು ಭರ್ತಿಯಾಗಿದೆ. ಹೊಸ ವರ್ಷ ಜನವರಿ ಒಂದನೇ ತಾರೀಖಿನವರೆಗೂ ಒಂದು ಕೊಠಡಿಯೂ ಖಾಲಿ ಇಲ್ಲ ಎಂಬ ಉತ್ತರ ದೊರೆಯುತ್ತಿದೆ. ಸಾರ್ವಜನಿಕ ಶೌಚಾಲಯ, ಸ್ನಾನಗೃಹ, ಶುದ್ಧ ಕುಡಿಯುವ ನೀರಿನ ಕೊರತೆ, ಮೂಲಭೂತ ಸೌಕರ್ಯಗಳಿಂದ ಪ್ರವಾಸಿ ತಾಣ ವಂಚಿತವಾಗಿದ್ದು ಪ್ರವಾಸಿಗರ ತೊಂದರೆ ಮುಂದುವರಿಯುತ್ತಿದೆ. ಪ್ರಮುಖ ಮಾರ್ಗಗಳಲ್ಲಿ ಸಂಚಾರ ದಟ್ಟಣೆ ಸಹ ಹೆಚ್ಚಾಗಿದೆ. ಗೋಕರ್ಣ ಪ್ರಮುಖ ದೇವಾಲಯಗಳಾದ ಮಹಾಗಣಪತಿ, ಮಹಾಬಲೇಶ್ವರ ಮಂದಿರದಲ್ಲಿ ದೇವರ ದರ್ಶನಕ್ಕೆ ಸರತಿ ಸಾಲು ನೆರೆದಿದ್ದು, ಶಾಲಾ ಮಕ್ಕಳೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಮಹಾಬಲೇಶ್ವರ ದೇವಾಲಯದಲ್ಲಿನ ಅಮೃತಾನ್ನ ಭೋಜನ ಶಾಲೆಯಲ್ಲಿ ಸಹ ಜನಜಂಗುಳಿ ನಡೆದಿದ್ದು, ಸಹಸ್ರ ಸಂಖ್ಯೆಯಲ್ಲಿ ಪ್ರಸಾದ ಭೋಜನ ಸ್ವೀಕರಿಸುತ್ತಿದ್ದಾರೆ. ಕೇರಳ ಸೇರಿದಂತೆ ಕೋವಿಡ್ ಸೋಂಕು ಹೆಚ್ಚಿರುವ ರಾಜ್ಯಗಳಿಂದ ಸಹ ಪ್ರವಾಸಿಗರು ಬಂದಿದ್ದು, ಮಾಸ್ಕ್ ಧರಿಸುವ ಯಾವುದೇ ನಿಯಮ ಪಾಲನೆ ಮಾಡುತ್ತಿಲ್ಲ. ಶೈಕ್ಷಣಿಕ ಪ್ರವಾಸಕ್ಕೆ ಬಂದ ಶಾಲಾ ವಿದ್ಯಾರ್ಥಿಗಳು ಇವರೊಂದಿಗೆ ಜೊತೆಯಾಗ್ತಿದ್ದಾರೆ. Karavali Munjavu digital news, Vinayak Shastri, Gokarna.
Belagavi Goa ರಾಷ್ಟ್ರೀಯ ಹೆದ್ದಾರಿಯ ಅನಮೋಡ ಘಟ್ಟದಲ್ಲಿ ಭಾರೀ ವಾಹನದ ಅಪಘಾತ ಸಂಭವಿಸಿದ್ದರಿಂದ ಶನಿವಾರ ಸಂಜೆ ದೊಡ್ಡ ಪ್ರಮಾಣದಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಎರಡು ಕಡೆ ಸುಮಾರು ಮೂರು ಕಿಲೋಮೀಟರ್ವರೆಗೆ ವಾಹನಗಳು ಸಾಲುಗಟ್ಟಿ ನಿಂತಿದ್ದವು.
ವಾರಾಂತ್ಯದ ರಜೆಯ ನಂತರ ಸೋಮವಾರವೂ ಕ್ರಿಸ್ಮಸ್ ರಜೆ ಇರೋದ್ರಿಂದ ಅನೇಕ ಜನರು ಅನಮೋಡ ಘಟ್ಟದ ಮೂಲಕ ಗೋವಾಕ್ಕೆ ತೆರಳಿದ್ದಾರೆ. ಇದರಿಂದಾಗಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವಾಹನಗಳ ದಟ್ಟಣೆ ಉಂಟಾಗಿತ್ತು. ಶುಕ್ರವಾರ ಅನಮೋಡ ಘಟ್ಟದಲ್ಲಿರುವ ಆರ್ಟಿಒ ಚೆಕ್ಪೋಸ್ಟ್ ಬಳಿ ಭಾರೀ ವಾಹನವೊಂದರ ಅಪಘಾತ ಸಂಭವಿಸಿದೆ.
ಏನ ನೀ ಬೇಡ, ನೀವು ಯೂನಿಫಾರ್ಮ್, ನೀವು ಪೊಲೀಸ್ ಇದ್ರಿ.
ಇದರಿಂದಾಗಿ ಶನಿವಾರ ಸಂಜೆ ವಾಹನವನ್ನ ಕ್ರೇನ್ ಮೂಲಕ ಎಳೆದುಕೊಂಡು ಹೋಗುತ್ತಿದ್ದರಿಂದ ಹೆದ್ದಾರಿಯಲ್ಲಿ ಭಾರೀ ಪ್ರಮಾಣದಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಈ ಟ್ರಾಫಿಕ್ ಜಾಮ್ನಿಂದಾಗಿ ಬೇಸತ್ತ ಪ್ರಯಾಣಿಕರು ರಸ್ತೆಯಲ್ಲಿ ಕ್ರಿಕೆಟ್ ಆಡುತ್ತಿರುವ ವಿಡಿಯೋ ಕೂಡ ವೈರಲ್ ಆಗಿದೆ. ಆದರೆ ಶನಿವಾರ ಸಂಜೆ ಏಳು ಗಂಟೆಯವರೆಗೂ ಪೊಲೀಸರು ಟ್ರಾಫಿಕ್ ಜಾಮ್ ಅನ್ನ ನಿಭಾಯಿಸಲು ಹರಸಾಹಸ ಪಡ್ತಿದ್ರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.